ನಮಸ್ಕಾರ ವೀಕ್ಷಕರೇ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ನೋಡಿ, ಮುಂದಿನ ಒಂದು ವರ್ಷಗಳವರೆಗೆ ಈ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಮತ್ತು ಅವರು ಮಾಡಿರುವ ಸಾಲ ತೀರಿಸೋದಕ್ಕೂ ತುಂಬಾ ಅನುಕೂಲ ಆಗುತ್ತೆ. ಈ ರಾಶಿಯವರಿಗೆ ಈ ವರ್ಷ ಪೂರ್ತಿ ಲಕ್ಷ್ಮೀದೇವಿಯ ವಿಶೇಷ ಆಶೀರ್ವಾದ, ಗುರುಬಲದಿಂದ ಹಣ ಹರಿದು ಬರುತ್ತದೆ. ಮತ್ತು ನೋಡಿ ವೀಕ್ಷಕರೇ, ಈ ರಾಶಿಯಲ್ಲಿ ಈ ರಾಶಿಗಳಲ್ಲಿ ನಿಮ್ಮ ರಾಶಿಯು ಕೂಡ ಇದೆ ಅಂತಂದ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ ನೋಡಿ, ಮುಂದಿನ ಒಂದು ವರ್ಷದವರೆಗೆ ಗುರುವಿನ ಪ್ರಭಾವದಿಂದ ಕೆಲವು ರಾಶಿಯರಿಗೆ ವಿಶೇಷ ಲಾಭವಾಗಲಿದೆ. ಸಾಲಗಳು ತೀರಿ ಜಮೀನು ಮತ್ತು ಆಸ್ತಿಗಳನ್ನು ಖರೀದಿಸುವಲ್ಲಿ ತುಂಬಾ ಯಶಸ್ಸು ಸಿಗುತ್ತದೆ. ಗುರುವಿನ ಸಂಚಾರ ಎಲ್ಲ ರಾಶಿಗಳ ಮೇಲೆ ಪರಿಣಾಮ ಬೀರದಿದ್ದರೂ ಕೆಲವು ಹೆಚ್ಚಿನ ಅದೃಷ್ಟ ಮತ್ತು ಯಶಸ್ಸನ್ನು ಅನುಭವಿಸಲಿದ್ದಾರೆ. ಈ ಕುರಿತು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಬನ್ನಿ ವೀಕ್ಷಕರೇ, ಯಾರೆಲ್ಲ ಈ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೌದು ವೀಕ್ಷಕರೇ ನೋಡಿ, ಈಗ ಒಂದು ವರ್ಷಗಳ ಕಾಲ ಲಕ್ಷ್ಮೀದೇವಿಯು ನಿಮ್ಮ ಅನುಗ್ರಹ ಬಂದು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತಾಳೆ. ಇದರಲ್ಲಿ ನಿಮ್ಮ ರಾಶಿಯು ಕೂಡ ಇದೆ ಎಂದು ಚೆಕ್ ಮಾಡಿಕೊಳ್ಳಿ. ಈಗ ಈ ಅದೃಷ್ಟ ರಾಶಿಗಳನ್ನು ಒಂದೊಂದಾಗಿ ಈಗ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಹೌದು ವೀಕ್ಷಕರೇ, ತಪ್ಪದೇ ವಿಡಿಯೋವನ್ನು ಪೂರ್ತಿ ನೋಡೋದಕ್ಕೆ ಪ್ರಯತ್ನ ಮಾಡಿ, ಆವಾಗಲೇ ನಿಮಗೆ ಚೆನ್ನಾಗಿ ಅರ್ಥ ಆಗೋದು. ಏನಕ್ಕೆ ಅಂತಂದರೆ ನೀವು ನಿಮ್ಮ ಒಂದು ರಾಶಿ ಇದು ಮಾತ್ರ ನೋಡ್ಕೊಂಡು ಸುಮ್ಮನೆ ಆಗೋಣ ಅನ್ಕೋಬೇಡಿ. ಯಾಕೆಂದರೆ ನಿಮ್ಮ ಮನೆಯಲ್ಲಿ ಇನ್ನೂ ಇರೋವ್ರದ್ದು ಕೂಡ ಬೇರೆ ರಾಶಿಗಳಿರುತ್ತವೆ. ಹಾಗಾಗಿ ಮನೆಯಲ್ಲಿ ಯಾರಿಗಾದರೂ ಈ ರಾಶಿಯವರು ಇದ್ದರೆ, ಎಲ್ಲ ಯಾವುದಾದ್ರು ಒಂದು ರಾಶಿ ಇದ್ದರೆ ಕೂಡ ಆ ಮನೆಗೆ ಅದೃಷ್ಟ ತಾನಾಗಿ ಲಕ್ಷ್ಮೀದೇವಿ ಹುಡ್ಕೊಂಡು ಬರ್ತಾಳೆ ಸ್ನೇಹಿತರೆ. ಮೊದಲನೆಯದಾಗಿ ಮಿಥುನ ರಾಶಿ. ನೋಡಿ ಸ್ನೇಹಿತರೆ, ಮಿಥುನ ರಾಶಿಯಲ್ಲಿ ಜನಿಸಿದ ಯಾರೆಲ್ಲ ಇದ್ದೀರಾ, ನಿಮಗೆ ಕುಟುಂಬ ಜೀವನದಲ್ಲಿ ಸಂತೋಷ ಮತ್ತು ಸಾರಸಮ್ಯ ಹೆಚ್ಚಾಗುತ್ತದೆ. ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ಒದಗಿ ಬರುತ್ತದೆ. ಪ್ರಗತಿ ಮತ್ತು ಪ್ರಮೋಷನ್ಗಳು ಸಿಗುವ ಸಾಧ್ಯತೆಗಳು ತುಂಬಾ ಹೆಚ್ಚ ಹೆಚ್ಚಾಗಿರುತ್ತದೆ. ಕೆಲಸ ಬದಲಾವಣೆ ಹಾಗೂ ಸೂಕ್ತ ಸಮಯ. ವಿದ್ಯಾರ್ಥಿಗಳು ಪಾಠ್ಯ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯಲಿದ್ದೀರಿ. ಹಾಗೆ ಉನ್ನತ ಶಿಕ್ಷಣ ಪಡೆಯಬೇಕಂದ್ರೂ ನಿಮಗೆ ಈ ಟೈಮಲ್ಲಿ ತುಂಬಾ ಅನುಕೂಲಗಳಾಗಿ ಲಕ್ಷ್ಮೀದೇವಿ ಅನುಗ್ರಹದಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗುತ್ತದೆ ವೀಕ್ಷಕರೇ. ಮತ್ತೊಂದು ರಾಶಿ ನೋಡುವುದಾದರೆ ನೋಡಿ ಸ್ನೇಹಿತರೆ, ಕರ್ಕಾಟಕ ರಾಶಿಯಲ್ಲಿ ನೀವು ಯಾರೆಲ್ಲ ಜನಿಸಿದ್ದೀರಾ ಅವ್ರಿಗೂ ಕೂಡ ಈಗ ಉತ್ತಮ ಒಂದು ವರ್ಷಗಳ ಕಾಲ ತುಂಬಾ ಅನುಕೂಲವಾಗಿರುತ್ತದೆ. ಆರ್ಥಿಕ ಪರಿಸ್ಥಿತಿ ತುಂಬಾ ಸುಧಾರಿಸುತ್ತದೆ ಅವರಿಗೆ. ನೀವು ಸರ್ಕಾರಿ ನೌಕರರಾಗಿದ್ದರೆ ಇಲ್ಲ ಪ್ರೈವೇಟ್ ಎಂಪ್ಲಾಯೀಸ್ ಆಗಿದ್ದರೂ ಕೂಡ ನಿಮ್ಮ ಜಾಬಲ್ಲಿ ನಿಮಗೆ ಬಡ್ತಿ ಮತ್ತು ವೇತನ ವೃದ್ಧಿಯ ಸಾಧ್ಯತೆ ಹೆಚ್ಚಿರುತ್ತದೆ. ಕಾನೂನು ಸಂಬಂಧಿತ ಸಮಸ್ಯೆಗಳು ಬಗೆಹರಿಯಲಿದ್ದು ಹೊಸ ಮನೆ ಖರೀದಿಗೆ ಶುಭ ಸಮಯ ಆಗದೆ ಆಗುತ್ತದೆ. ಹೊಸ ವ್ಯವಹಾರ ಮತ್ತು ವ್ಯಾಪಾರ ಮಾಡೋದು ಮಾಡುವುದಕ್ಕೆ ಈ ಸಮಯದಲ್ಲಿ ತುಂಬಾ ನಿಮಗೆ ಅನುಕೂಲವಾಗಿರುವ ಸಮಯ ಈ ಒಂದು ವರ್ಷಗಳಲ್ಲಿ ಇದೆ ನೋಡಿ ವೀಕ್ಷಕರೇ. ಹಾಗೆ ಮತ್ತೊಂದು ರಾಶಿ ನೋಡುವುದಾದರೆ ಸಿಂಹರಾಶಿ. ಹೌದು ವೀಕ್ಷಕರೇ ನೋಡಿ, ಸಿಂಹರಾಶಿಯಲ್ಲಿ ಯಾರೆಲ್ಲ ಹುಟ್ಟಿದ್ದೀರಾ ನಿಮಗೂ ಕೂಡ ಈ ಒಂದು ವರ್ಷಗಳ ಕಾಲ ಮುಟ್ಟಿದ್ದೆಲ್ಲ ಚಿನ್ನ ಆಗಿ ನಿಮಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಹಠಾತ್ ಲಾಭ ಪಡೆದು ಉನ್ನತ ಮಟ್ಟಕ್ಕೆ ಹೋಗುವ ಸಾಧ್ಯತೆ ಹೆಚ್ಚಾಗಲಿದೆ. ದೀರ್ಘಕಾಲದಿಂದ ಇದ್ದ ಕೆಲಸಗಳು ಸಂಪೂರ್ಣಗೊಳ್ಳಲಿದ್ದು ಜೀವನದ ಹೊಸ ಮಟ್ಟ ತಲುಪಲು ಸಾಧ್ಯವಾಗುತ್ತದೆ. ಮತ್ತು ನಿಮಗೆ ಉದ್ಯೋಗದಲ್ಲಿದ್ದರೆ ಪ್ರಮೋಷನ್ ಸಿಗುವ ಸಾಧ್ಯತೆಗಳು ಹೆಚ್ಚಿರುತ್ತದೆ. ಹಾಗೆ ನೋಡಿ, ಭೂಮಿ ತೆಗೆಯೋದಕ್ಕೆ ನೀವು ಯಾರಾದರೂ ಪ್ರಯತ್ನ ಪಡ್ತಾ ಇದ್ದರೆ ಈ ಒಂದು ವರ್ಷದಲ್ಲಿ ನಿಮಗೆ ಆ ಭೂಮಿ ಸಿಗುವ ಸಾಧ್ಯತೆ ಕೂಡ ತುಂಬಾ ಹೆಚ್ಚಾಗಿರ್ತೈತೆ. ಮತ್ತೊಂದು ರಾಶಿ ನೋಡೋದಾದರೆ ನೋಡಿ ವೀಕ್ಷಕರೇ, ಧನುಸ್ಸು ರಾಶಿ. ಧನುಸ್ಸು ರಾಶಿಯವರು ಕೂಡ ಈ ಒಂದು ವರ್ಷಗಳ ಕಾಲ ಇವರಿಗೆ ರಾಜಯೋಗ ಅಂತಲೇ ಹೇಳ್ಬೋದು. ಏನಕ್ಕೆಂದರೆ ಇವರ ವೃತ್ತಿ ಜೀವನದಲ್ಲಿ ಹೊಸ ಜವಾಬ್ದಾರಿಗಳು ಬರಲಿದ್ದು ಮುಟ್ಟಿದ್ದೆಲ್ಲ ಚಿನ್ನ ಆಗಿ ವಾಹನ ಮತ್ತು ಮನೆ ಖರೀದಿಯುವಲ್ಲಿ ಇವರು ತುಂಬಾ ಯಶಸ್ಸು ಸಿಗುತ್ತದೆ. ಈಗ ಒಂದು ವರ್ಷಗಳಲ್ಲಿ ಇವರಿಗೆ ವ್ಯವಹಾರ ಮಾಡ್ತಾ ಇದ್ದರೆ ಈ ಈ ರಾಶಿಯವರು ಇವರಿಗೆ ಲಾಭದಾಯಕವ ಹೆಚ್ಚಾಗಿರ್ತದೆ ಈ ಒಂದು ವರ್ಷಗಳ ಕಾಲ. ಯಾರೆಲ್ಲ ಎಂಪ್ಲಾಯ್ ಆಗಿದ್ದೀರಾ ಅವರಿಗೆ ವೇತನ ಹೆಚ್ಚಳವಾಗುವ ಮತ್ತು ಪ್ರಮೋಷನ್ಗಳು ಸಿಕ್ಕುವ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿರುತ್ತದೆ. ಹಾಗೆ ನೋಡಿ ವೀಕ್ಷಕರೇ, ಮತ್ತೊಂದು ರಾಶಿ ನೋಡುವುದಾದರೆ ಮೀನರಾಶಿ. ಹೌದು, ಮೀನರಾಶಿಯವರು ಕೂಡ ಅದೃಷ್ಟ ಸಂಪೂರ್ಣ ಬೆಂಬಲ ಇರುವ ಕಾಲ ಇದು. ಆದಾಯ ಹರಿದು ಬರುತ್ತದೆ ಮತ್ತು ಯಾವುದಾದ್ರೂ ಬ್ಯಾಲೆನ್ಸ್ ಇರುವ ಹಣ ಕೂಡ ನಿಮಗೆ ಸಿಗಾಕೊಂಡಿದ್ರೆ ಅದು ಕೂಡ ಈಗ ಬರುವ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಸಾಮಾಜಿಕ ಗೌರವ ಗೌರವ ಕೂಡ ನಿಮಗೆ ಮತ್ತು ಹೆಚ್ಚಾಗಲಿದೆ. ವ್ಯವಹಾರದಲ್ಲಿ ದೊಡ್ಡ ಬದಲಾವಣೆಗಳು, ಅಂದರೆ ನೀವು ಸಣ್ಣ ಸಣ್ಣ ವ್ಯವಹಾರಗಳು ಮಾಡುತ್ತಿದ್ದರೆ ನಿಮಗೆ ಹಠಾತ್ತಾಗಿ ಒಂದೇ ಸರ್ತಿ ದೊಡ್ಡ ಬದಲಾವಣೆ ಆಗುತ್ತದೆ. ಅದರಿಂದ ನಿಮಗೆ ರಾಜಯೋಗ ಬರುವ ಸಾಧ್ಯತೆ ಹೆಚ್ಚಾಗಿ ಯಶಸ್ವಿಯಾಗಿ ಕಾಣ್ತಾ ಇದೆ ವೀಕ್ಷಕರೇ. ಮತ್ತು ಮೀನರಾಶಿಯವರಿಗೂ ಕೂಡ ಈ ಸಮಯದಲ್ಲಿ ಭೂಮಿ ಖರೀದಿಗೆ ನೀವು ಯಾರಾದರೂ ಸೈಟ್ ತೆಗಿಬೇಕು ಅಂದ್ಕೊಂಡಿರೋರ್ಗೂ ಕೂಡ ಈಗ ಅನುಕೂಲಗಳು ತುಂಬಾ ಹೆಚ್ಚಾಗಿದ್ದು ಈಗ ನೀವು ತಗೊಳೋ ಸಾಧ್ಯತೆಗಳು ಹೆಚ್ಚಾಗಿರ್ತೈತೆ ವೀಕ್ಷಕರೇ. ಕೆಲಸದಲ್ಲಿ ಕೂಡ ನಿಮಗೆ ಪ್ರಮೋಷನ್ ಆಗುವ ಸಾಧ್ಯತೆಗಳು ಹೆಚ್ಚಾಗಿದೆ. ಹಾಗೆ ನೋಡಿ ವೀಕ್ಷಕರೇ, ಈ ಐದು ರಾಶಿಯವರಿಗೆ ಒಂದು ವರ್ಷಗಳ ಕಾಲ ಮುಟ್ಟಿದ್ದೆಲ್ಲ ಚಿನ್ನಾಗಿ ಲಕ್ಷ್ಮೀದೇವಿ ನಿಮ್ಮ ಮನೆ ಬಾಗಿಲಿಗೆ ಬರ್ತಾಳೆ. ಹೌದು ವೀಕ್ಷಕರೇ, ನೋಡಿ ಈ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀವು ಯಾವ ರಾಶಿ ಎಂದು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು. ಶುಭ ದಿನ.